ಎಲ್ಲ ಕನ್ನಡದ ಮನಸ್ಸುಗಳಿಗೆ ಮೊದಲನೇದಾಗಿ ನಮಸ್ಕಾರಗಳು. ಯಾಸ್ಮೀನ್ ಬಾನು ನನ್ನ ಮಗಳು, ಅವಳು ಇವತ್ತು ಬಂದಿಲ್ಲ, ಹಾಗಾಗಿ ಒಂದು ಕವನ ನಾನೇ ವಾಚಿಸುವೆ. ಕವನದ ಶೀರ್ಷಿಕೆ ನನ್ನ ದೇಶ ಭೂಲೋಕ. ಕವನದ ಶೀರ್ಷಿಕೆ ನನ್ನ ದೇಶ ಭೂಲೋಕ ಮಂಡಲಕ್ಕೆ ಪ್ರಥಮ ದೇಶ. ನನ್ನ ದೇಶ ಭೂಲೋಕ ಮಂಡಲಕ್ಕೆ ಪ್ರಥಮ ದೇಶ. ನನ್ನ ದೇಶ ಸ್ವಾಭಿಮಾನದ ದೇಶ. ನನ್ನ ದೇಶ ಸ್ವಾಭಿಮಾನದ ದೇಶ. ಆವೇಶವಿಲ್ಲದ ದೇಶ ದ್ವೇಷವಿಲ್ಲದ ದೇಶ. ಆವೇಶವಿಲ್ಲದ ದೇಶ ದ್ವೇಷವಿಲ್ಲದ ದೇಶ. ಸಂಸ್ಕೃತದ ನನ್ನ ದೇಶ ಸಜ್ಜನರ ನನ್ನ ದೇಶ. ಸಂಸ್ಕೃತದ ನನ್ನ ದೇಶ ಸಜ್ಜನರ ದೇಶ. ಮಹರ್ಷಿಗಳ ನನ್ನ ದೇಶ ರಾಜರು ಆಳಿದ ನನ್ನ ಈ ದೇಶ. ಮಹರ್ಷಿಗಳ ನನ್ನ ದೇಶ ರಾಜರು ಆಳಿದ ನನ್ನ ಈ ದೇಶ. ಮಮತೆಯ ಮಾತೆಯರ ನನ್ನ ದೇಶ. ಮಮತೆಯರ ಮಾತೆಯರ ನನ್ನ ದೇಶ. ವಂದೇ ಮಾತರಂ ನನ್ನ ದೇಶ. ವಂದೇ ಮಾತರಂ ನನ್ನ ದೇಶ. ಸರ್ವ ದೇಶಗಳಿಗೂ ಬೋಧನೆ ಮಾಡುವ ನನ್ನ ದೇಶ. ಸರ್ವ ದೇಶಗಳಿಗೂ ಬೋಧನೆ ಮಾಡುವ ನನ್ನ ದೇಶ. ಸೈನಿಕರ ಸಂಗಮದ ನನ್ನ ದೇಶ. ಸೈನಿಕರ ಸಂಗಮದ ನನ್ನ ದೇಶ. ರಾಜಕೀಯದಲ್ಲಿ ನಿಪುಣತೆ ಹೊಂದಿರುವ ನನ್ನ ದೇಶ. ರಾಜಕೀಯದಲ್ಲಿ ನಿಪುಣತೆ ಹೊಂದಿರುವ ನನ್ನ ದೇಶ. ಇಲ್ಲಿ ಯಾರಿಗೂ ಭಯವಿಲ್ಲ ತ್ರಿವರ್ಣ ಬಾವುಟ. ಇಲ್ಲಿ ಯಾರಿಗೂ ಭಯವಿಲ್ಲ ತ್ರಿವರ್ಣ ಬಾವುಟ ಹೊಂದಿರುವ ಈ ನನ್ನ ಭಾರತ ದೇಶ. ಹೊಂದಿರುವ ಈ ನನ್ನ ಭಾರತ ದೇಶ. ಅವಕಾಶಕ್ಕಾಗಿ ಧನ್ಯವಾದಗಳು.